ನಮ್ಮ ನಾಯಕರಾದ, ಮಾಜಿ ಅಧ್ಯಕ್ಷರಾದ, ಹೋಮ್ ಮಿನಿಸ್ಟರ್ ಆದ ಡಾಕ್ಟರ್ ಜಿ ಪರಮೇಶ್ವರ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೈಸೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇವತ್ತು ಅದ್ದೂರಿಯಾಗಿ ಸಂಭ್ರಮ ಇಟ್ಕೊಂಡಿದ್ದೀವಿ. ಸಾಹೇಬರು ಇನ್ನೂ ಹೆಚ್ಚಿನ ಮುಂದೆ ಸಿಎಂ ಆಗ್ಲಿ ಅಂತ ನಮ್ಮ ಎಲ್ಲಾರು ಅಭಿಮಾನಿಗಳ ಪರವಾಗಿ ಇವತ್ತು ಈ ಮೀಡಿಯಾ ಪರವಾಗಿ ಹೇಳ್ತಾ ಇದ್ದೀನಿ. ನಾನು ರಾಮ ಪರಮೇಶ್, ವಾರ್ಡ್ ನಂಬರ್ 47, ಕುವೆಂಪು ನಗರ. ಹಾಗೂ ನಮ್ಮ ಸೇವಾದಳ ಅಧ್ಯಕ್ಷರು ಮತ್ತೆ ಗಂಟಯ್ಯನವರು ಎಲ್ಲ ಜೊತೆ ಬಂದಿದ್ದೀವಿ. ಡಾಕ್ಟರ್ ಪರಮೇಶ್ ಸಾಹೇಬ್ರು ತುಂಬಾ ಅತಿಯಾದ ಜನಸಾಮಾನ್ಯವುಳ್ಳ ವ್ಯಕ್ತಿತ್ವ. ತುಂಬಾ ಅಧಿಕಾರಗಳಲ್ಲಿ ಎಲ್ಲಾ ತರ ಒಳ್ಳೆ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವ್ರಿಗೆ ಜನಸಾಮಾನ್ಯರು, ದಲಿತರು, ಶ್ರೀಮಂತರು ಎಲ್ಲಾ ಬರೋ ಒಳ್ಳೆ ಭಾವನೆ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ. ಅಂತವ್ರು ಈ ದೇಶದಲ್ಲಿ ಇದ್ ಮಾಡ್ಲಿ ಅಂತ, ಮುಂದೆ ಸಿಎಂ ಆಗ್ಲಿ ಅಂತ ಮಾಡಿದೆ. ಸಂದರ್ಭ ಹೈಕಮಾಂಡ್ ಏನ್ ಡಿಸೈಡ್ ಮಾಡುತ್ತೆ ಅದು ನಮ್ದೇನು ಇರಲ್ಲ. ಇಲ್ಲಿ ಕಾರ್ಯಕರ್ತರೆಲ್ಲ ನಾವು ಏನು ಆಸೆ ಇದೆ, ಅಭಿಮಾನಿಗಳಾಗಿದ್ದೀವಿ. ಬಟ್ ಅದು ಏನೇ ಇದ್ರು ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ ಎಲ್ಲ ಖುಷಿ ಆಯ್ತದೆ. ಅವರು ತುಂಬಾ ಹಿಂದುಳಿದವರಾಗಿರ್ಲಿ, ಜನಸಾಮಾನ್ಯರಾಗ್ಲಿ, ಎಲ್ಲಾ ರೀತಿಯಲ್ಲೂ ಅವರು ತುಂಬಾ ಕಾಳಜಿ ಇರೋ ವ್ಯಕ್ತಿತ್ವ, ತುಂಬಾ ಜನಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ನೀವು ತಿಳಿಬಹುದು, ಅವರೆಲ್ಲ ಅಧಿಕಾರ ಅನುಭವಿಸಿರೋರು. ಅಧಿಕಾರಕ್ಕೋಸ್ಕರ ಅವರು ಇದಿಲ್ಲ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದು ಬದ್ಧವಾಗಿರ್ತಾರೆ.
ಕೆಪಿಸಿಸಿ ಮಾಜಿ ಅಧ್ಯಕ್ಷರಾದ ಮತ್ತು ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಜಿಲ್ಲಾ ಕಾಂಗ್ರೆಸ್, ನಗರ ಕಾಂಗ್ರೆಸ್ ಪರಮೋತ್ಸವವನ್ನು ಇಂದು 74ನೆಯ ಹುಟ್ಟುಹಬ್ಬವನ್ನು ಕಾರ್ಯಕರ್ತರ ಜೊತೆಯಲ್ಲಿ ಸಂಭ್ರಮಾಚರಣೆ ಮಾಡುತ್ತಿರುವ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು.
ನಾನು ಎಂ ಗಂಟಯ್ಯ ಅಂತ, ಪರಿಸರವಾದಿ, ಪರಿಸರ ಬಳಗ ಸದಸ್ಯ. ನಾವು ಸಾಕಷ್ಟು ಕೆಲಸ ಪರಿಸರದ ಬಗ್ಗೆ ಮಾಡ್ತೇವೆ. ಇವತ್ತು ನಮ್ಮ ಜಿ ಪರಮೇಶ್ವರ್ ಅವ್ರದ್ದು ಹುಟ್ಟುಹಬ್ಬ, ಖುಷಿ ಆಗ್ತಾ ಇದೆ. ನಾವು ಸಂಭ್ರಮದಿಂದ ನಮ್ಮ ರಾಜೇಶ್ ಅವರು, ಬಂಗಾರ ನಾಯಕರು, ನಮ್ಮ ಇವರು ರಾಮಪ್ಪ ಅವರು, ನಾವೆಲ್ಲ ಸ್ನೇಹಿತರೆಲ್ಲ ಜೊತೆಗೂಡಿ ಸಂಭ್ರಮ ಪಡ್ತಾ ಇದ್ದೀವಿ. ಪರಮೇಶ್ವರ್ ಅವರು ಹಿಂದೇನು ಪಾಪ ರಾಜ್ಯ ಅಧ್ಯಕ್ಷ ಆಗಿ ಒಳ್ಳೆ ಸಂಘಟನೆ ಮಾಡಿದ್ದಾರೆ, ಒಳ್ಳೆ ಅವಕಾಶನೂ, ಒಳ್ಳೆ ಗೃಹ ಮಂತ್ರಿ ಆಗಿದ್ರು, ಈಗಲೂ ಗೃಹ ಮಂತ್ರಿ ಸಿಕ್ಕಿದೆ. ಸಜ್ಜನ ರಾಜಕಾರಣಿ, ಬಡವರ ಬಂಧು, ದೀನ ದಲಿತರ ಎಲ್ಲ ಕಷ್ಟ ಸುಖಕ್ಕೆ ನೆರವಾಗ್ತಾ ಇದ್ದಾರೆ. ಅವ್ರಿಗೂ ಒಂದು ಮುಂದೆ ಒಂದು ಅವಕಾಶ ಸಿಕ್ಲಿ ಅಂತ ನಮಗೂ ಒಂದು ಖುಷಿ ಇದೆ. ಅವ್ರ 74ನೇ ಹುಟ್ಟುಹಬ್ಬದ ಶುಭಾಶಯಗಳ ಕೋರ್ತಾ ಇದೀವಿ ನಾವು ಮೈಸೂರು ನಗರದಿಂದ. ತುಂಬಾ ಸಂತೋಷ ಆಗ್ತಾ ಇದೆ.